Audio Jungle.
ಹಸಿರು ಭೂಮಿ ಪ್ರತಿಷ್ಠಾನ ಜ್ಞಾನ ವಿಜ್ಞಾನ ಸಮಿತಿ ಹಾಗೂ ಭಾರತ್ ಸೇವಾದಳ ವತಿಯಿಂದ ಪರಿಸರದ ಕುರಿತು ಜಾಥಾ ಹಮ್ಮಿಕೊಳ್ಳಲಾಗಿತ್ತು.
ಈ ವೇಳೆ ಮಾತನಾಡಿದ ಹಸಿರು ಭೂಮಿ ಪ್ರತಿಷ್ಠಾನದ ಅಧ್ಯಕ್ಷೆ, ಪರಿಸರ ನಮಗೆ ಎಲ್ಲ ರೀತಿಯ ಅನುಕೂಲ ಮಾಡಿಕೊಟ್ಟಿದೆ. ಆದರೆ ವಿದ್ಯಾವಂತರಿಂದಲೇ ಪರಿಸರ ನಾಶಪಡಿಸುತ್ತಿರುವುದು ಬೇಸರದ ಸಂಗತಿ. ಪರಿಸರ ಸಂರಕ್ಷಣೆ ಮಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಹಸಿರು ಭೂಮಿ ಪ್ರತಿಷ್ಠಾನದ ವತಿಯಿಂದ ಪರಿಸರದ ಜಾಗೃತಿ ಬಗ್ಗೆ ಹತ್ತು ಹಲವಾರು ಕಾರ್ಯಕ್ರಮ ಆಚರಿಸುತ್ತಿದ್ದೇವೆ. ಇದರ ಉದ್ದೇಶ ಯುವ ಜನಾಂಗದಿಂದ ಪರಿಸರ ಸಂರಕ್ಷಣೆ ಮಾಡುವ ಕೆಲಸ ಆಗಬೇಕಿದ್ದು, ಅದಕ್ಕೆ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅರಿವನ್ನು ಮೂಡಿಸುತ್ತಿದ್ದೇವೆ. ಕಾಡನ್ನು ನಾಶ ಮಾಡುತ್ತಿದ್ದೇವೆ ಹೊರತು ಗಿಡ ಮರಗಳನ್ನು ಯಾರೂ ಪೋಷಣೆ ಮಾಡುತ್ತಿಲ್ಲ. ಕೇವಲ ಸಾಮಾಜಿಕ ಜಾಲತಾಣದಲ್ಲಿ ಪರಿಸರ ಸಂರಕ್ಷಣೆ ಹಾಗೂ ಅದರ ಅರಿವಿನ ಬಗ್ಗೆ ಹಾಕುವ ಬದಲು ಪ್ರತಿಯೊಬ್ಬರೂ ಒಂದೊಂದು ಗಿಡವನ್ನು ನೆಡಬೇಕು ಎಂದರು. ಪರಿಸರ ಸಂರಕ್ಷಣೆ ಕುರಿತು ಯಾರಿಗೂ ಸಹ ಜಾಗೃತಿ ಮೂಡಿಸುವ ಅವಶ್ಯಕತೆ ಇಲ್ಲ. ತಮ್ಮ ಮಕ್ಕಳಿಗೆ ಆಸ್ತಿ ಹೇಗೆ ಮಾಡುತ್ತೇವೆ ಹಾಗೆ ಪರಿಸರವನ್ನು ತಮ್ಮ ಆಸ್ತಿ ಎಂದು ತಿಳಿದು ಸಂರಕ್ಷಿಸಬೇಕು. ಈ ವರ್ಷದ ಧ್ಯೇಯದಂತೆ ಪ್ಲಾಸ್ಟಿಕ್ ಮುಕ್ತ ಆಂದೋಲನಕ್ಕೆ ಚಾಲನೆ ನೀಡಿದ್ದು, ನಾವು ಪುರಸಭೆ ಅಧ್ಯಕ್ಷರಾದ ಸಂದರ್ಭದಲ್ಲಿ ಪ್ಲಾಸ್ಟಿಕ್ ಮುಕ್ತ ನಗರವನ್ನಾಗಿ ಮಾಡಲು ಹಲವಾರು ಯೋಜನೆ ರೂಪಿಸಿದ್ದು, ಹಾಗೆ ನಮ್ಮ ಪ್ರತಿಷ್ಠಾನದ ವತಿಯಿಂದ ಪ್ಲಾಸ್ಟಿಕ್ ಮುಕ್ತ ನಗರವನ್ನಾಗಿ ಮಾಡಲು ಮುಂದಾಗುತ್ತೇವೆ ಎಂದರು. ಪುರಸಭೆ ಪ್ರಭಾರ ಅಧ್ಯಕ್ಷೆ ಉಷಾ ಸತೀಶ್ ಮಾತನಾಡಿ, ಒಂದು ದಿನಕ್ಕೆ ಮಾತ್ರ ಪರಿಸರ ದಿನಾಚರಣೆ ಆಚರಿಸುವುದಲ್ಲ, ಅದು ಪ್ರತಿನಿತ್ಯ ನಮ್ಮ ಕಾಯಕವಾಗಬೇಕು. ಇದರ ಜೊತೆ ಪಟ್ಟಣದಲ್ಲಿ ಸಂಪೂರ್ಣ ಪ್ಲಾಸ್ಟಿಕ್ ನಿಷೇಧ ಮಾಡಿದ್ದು, ಪ್ರತಿಯೊಬ್ಬ ನಾಗರಿಕರು ಪ್ಲಾಸ್ಟಿಕ್ ವಸ್ತು ನಿಷೇಧಿಸಬೇಕು ಹಾಗೂ ಸ್ವಚ್ಛತೆಗೆ ಆದ್ಯತೆ ನೀಡಬೇಕು ಎಂದರು. ಭಾರತ್ ಸೇವಾದಳ ಜಿಲ್ಲಾ ಸಂಚಾಲಕಿ ರಾಣಿ ಮಾತನಾಡಿ, ಪರಿಸರ ಜಾಗೃತಿ ಕೇವಲ ಯುವ ಜನಾಂಗಕ್ಕೆ ತಲುಪಿದರೆ ಸಾಲದು, ಅದು ಪ್ರತಿ ಮನೆಗೂ ತಲುಪುವ ಕೆಲಸ ಆಗಬೇಕು. ಪ್ರತಿ ವರ್ಷವೂ ಸಹ ವಿಶೇಷ ಉಪನ್ಯಾಸ ಹಾಗೂ ಗಿಡಗಳನ್ನು ನೆಟ್ಟರೆ ಸಾಲದು, ಅದನ್ನು ಪೋಷಿಸುವ ಕೆಲಸ ಆಗಬೇಕು. ನಮ್ಮ ಸುತ್ತಮುತ್ತಲಿನ ಪರಿಸರ ಸ್ವಚ್ಛತೆ ಮಾಡುವ ಮೂಲಕ ಪರಿಸರಕ್ಕೆ ನಾವು ಸಹಕಾರಿಯಾಗಬೇಕು. ಯಾವುದೇ ಗಿಡ ಮರಗಳನ್ನು ಅಭಿವೃದ್ಧಿಗಾಗಿ ಕಡಿಯದೆ ಅವುಗಳನ್ನು ಮುಂದಿನ ಜನಾಂಗಕ್ಕೂ ಅದನ್ನು ಉಳಿಸಿ ಬೆಳೆಸುವ ಕೆಲಸ ಮಾಡಬೇಕು ಎಂದರು.
ನೆಟ್ಟು ಬೆಳೆಸುವಂತಹ ಕೆಲಸನ ಮಾಡಬೇಕಾಗುತ್ತೆ. ಆದ್ರೆ ಇವತ್ತು ಯಾರು ಮಾಡ್ತಾ ಇಲ್ಲ. ಆ, ನಾವಾಗೇ ಏನು ಸ್ವಂತ ಸ್ವಯ ಹಿತಾಸಕ್ತಿಯಿಂದ ನಾವು ಪರಿಸರನ ಉಳಿಸ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಇಂತಹ ಉತ್ತಮವಾದ ಪರಿಸರ, ಗಾಳಿ, ಮಳೆನ ನಾವು ಮುಂದಿನ ಜನಾಂಗಕ್ಕೆ ನಾವು ಬಿಟ್ಟೋಗೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಎಲ್ಲರೂ ಪರಿಸರದ ಬಗ್ಗೆ ಜಾಗೃತಿಯಿಂದ ಇರಬೇಕು. ಪರಿಸರನ ಸಂರಕ್ಷಿಸಿ ಉಳಿಸಿ ಬೆಳೆಸುವಂತ ಕೆಲಸನ ಎಲ್ಲರೂ ಮಾಡ್ಬೇಕು. ಒಂದು ಉತ್ತಮವಾದ ನಾಗರಿಕರ ಲಕ್ಷಣ ಅಂತೇಳಿ ನಾನು ಅವ್ರಿಗೆ ಎಲ್ಲ ನಾಗರಿಕರಿಗೂ ಹೇಳಕ್ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಇವತ್ತಿನ ಏನು ಘೋಷ, ಈ ವರ್ಷದ ಘೋಷವಾಕ್ಯ ಪ್ಲಾಸ್ಟಿಕ್ ಅನ್ನ ಆ, ತ್ಯಜಿಸಿ ಅಥವಾ ಪ್ಲಾಸ್ಟಿಕ್ ಅನ್ನ ಪ್ಲಾಸ್ಟಿಕ್ ಅನ್ನ ನಿರ್ಮೂಲನೆ ಮಾಡಿ ಅನ್ನೋದು ಘೋಷವಾಕ್ಯ ಆಗಿದೆ. ಹಾಗಾಗಿ ಇವತ್ತು ಅತಿ ಹೆಚ್ಚು ನಾವು ಏನು ನಾನು ಪುರಸಭಾ ಅಧ್ಯಕ್ಷರಾದಾಗ ಪ್ಲಾಸ್ಟಿಕ್ ನಿಷೇಧದ ಬಗ್ಗೆ ತುಂಬಾ ನಾನು ಕನಸನ್ನ ಕಂಡು ಆ, ಬೇಲೂರನ್ನ ಹಸಿರುಮಯ ಮಾಡ್ಬೇಕು ಅಂತ ಹೇಳಿ ಅನ್ಕೊಂಡಿದ್ವಿ. ಅದೆಲ್ಲವನ್ನು ನಾವು ಈಗಲೂ ಸಹ ಮಾಡ್ತಾ ಇದ್ವಿ. ಪ್ಲಾಸ್ಟಿಕ್ ಬಳಕೆ ಅತಿ ಹೆಚ್ಚಾಗಿದೆ, ಅದನ್ನ ಕಡಿಮೆ ಮಾಡಬೇಕಾಗಿದೆ. ನಾಗರಿಕರು ಇದ್ರ ಬಗ್ಗೆ ಸ್ವಲ್ಪ ಮನದಂಡು ಮನಗಂಡು ಪ್ಲಾಸ್ಟಿಕ್ ಬಳಕೆನ ಕಡಿಮೆ ಮಾಡಿ, ಆ, ಪ- ಪರಿಸರನ ಸಂರಕ್ಷಣೆ ಮಾಡಿ ಅಂತ ನಾನು ಆ, ಎಲ್ಲರಿಗೂ ಮನವಿ ಮಾಡ್ತಾ, ಮತ್ತೊಮ್ಮೆ ಪರಿಸರದ ಸಮ ಶುಭಾಶಯ, ಪರಿಸರ ಸಂ- ಪರಿಸರ ದಿನಾಚರಣೆ ಶುಭಾಶಯಗಳನ್ನು ಎಲ್ಲರಿಗೂ.
ಈ ಸಂದರ್ಭದಲ್ಲಿ ನೂರ್ ಅಹಮದ್, ಸೌಭಾಗ್ಯ ಆಂತೋಣಿ, ಲಾವಣ್ಯ ನಾಗರಾಜ್, ಧರ್ಮ ಪ್ರಕೃತಿ, ಪ್ರಕಾಶ್, ಆರ್ಎಸ್ ಮಹೇಶ್, ಸುಮಾ ಇತರರು ಇದ್ದರು. Ganesh TV forty six Malenadu news, Belur.